Hello guys, welcome back to my channel. So guys, first time video ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಗೈಸ್, ಅಂದರೆ ತಮ್ಮಲ್ಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ನಿಮಗೆ ಯಾವ ಟಾಪಿಕ್ ಬಗ್ಗೆ ಮಾತಾಡೋಕೆ ಬಂದಿರೋದಂತ. ಗೈಸ್, ಮೊದಲನೇದಾಗಿ ನಮ್ಮ ಇಷಾನಿ ಮತ್ತು ರಕ್ಷಕ್ ಅವರು ಏನಿದ್ದಾರೆ, ನಾನು ಡೆಫಿನೆಟ್ಲಿ ಹೇಳಿದ್ದೆ ಅಂದರೆ ಫಿನಾಲೆ ವೇದಿಕೆಗೆ ಅವರಿಬ್ಬರು ಅಂದರೆ ಅವರಿಬ್ಬರು ಕೂಡ ಬರಲೇಬೇಕಾಗತ್ತೆ. ಅಲ್ಲಿ ನಮ್ಮ ಕಿಚ್ಚ ಸುದೀಪ್ ಅವರು ಯಾವ ರೀತಿ ಅವ್ರಿಗೊಂದು ಇನ್ವೈಟ್ ಮಾಡ್ತಾರೆ, ಅಥವಾ ಕಿಚ್ಚ ಸುದೀಪ್ ಅವರು ಹೋಗಿ ಅವರು ಅವ್ರ ಹತ್ರ ಯಾವ ರೀತಿ ಅಂತ ಒಂದು ಮಾತುಗಳನ್ನ ಆಡ್ತಾರೆ, ಇಶಾನಿ ಅವರ ಹಾಗೆ ಕಕ್ಕ ಮ್ಯಾಟರ್ ಆಗಿರ್ಬೋದು, ರಕ್ಷಕ್ ಬುಲೆಟ್ ಅವರು ಪ್ರತಾಪ್ ಅವ್ರ ಹತ್ರ ಹೋಗಿ ಅದೊಂದು ಬೆಡ್ಶೀಟ್ ಕೇಳಿರೋ ಮ್ಯಾಟರ್ ಆಗಿರ್ಬೋದು, ಅದೇ ರೀತಿಯಾಗಿ ಒಂದು ನಮ್ರತಾ ಅವ್ರಿಗೆ ಅದೆಲ್ಲ ಹೇಳಿದಂಥ ಮ್ಯಾಟರ್ ಆಗಿರ್ಬೋದು. ಯಾಕಂದರೆ ಗೈಸ್, ಇಲ್ಲಿ ಸ್ನೇಹಿತರು ಬಂದು ಸ್ವಲ್ಪ ಜಾಸ್ತಿ ಅಂದರೆ ಅಷ್ಟೊಂದು ಜಾಸ್ತಿ ಅಷ್ಟೊಂದು ಜಾಸ್ತಿ ತಲೆ ಕೆಡ್ಸ್ಕೊಂಡು ಕೇಳಲ್ಲ. ಯಾಕಂದರೆ ನಮ್ರತಾ ಗೌಡ ಅವರು ಟಾಪ್ ಸಿಕ್ಸಲ್ಲಿ ಇಲ್ಲ ಅಲ್ಲಿ. ಸೊ ಅವರು ಕೂಡ ಈಚೆ ಇರೋ ಕಾರಣದಿಂದಾಗಿ ಸೊ ಡೆಫಿನೆಟ್ಲಿ ನಮ್ರತಾ ಸ್ನೇಹಿತ ಅವರಿಬ್ಬರು ಕೂಡ ಮಾತಾಡ್ಕೊಂಡು ಏನೋ ಬಗೆಹರಿಸ್ಕೊಂಡಿರ್ತಾರೆ ಅಂತ ಅನ್ಕೋಬೋದು ನಾವು. ಬಟ್ ಇಲ್ಲಿ ಪ್ರತಾಪ್ ಅವ್ರು ನೋಡಿದ್ರೆ ಸೊ ಡೆಫಿನೆಟ್ಲಿ ನಮ್ಮ ಮನೇಲಿದ್ದಾರೆ. ಸೊ ಪ್ರತಾಪ್ ಅವರು ಏನು ಕೂಡ ಮಾತಾಡೋಕ್ಕೆ ಆಗಲ್ಲ ಇಶಾನಿ ಮತ್ತು ರಕ್ಷಕರ ಜೊತೆಗೆ. ಸೊ ಡೆಫಿನೆಟ್ಲಿ ಕಿಚ್ಚ ಸುದೀಪ್ ಅವರು ನಿಂತ್ಕೊಂಡು ಸಾರಿ ಕೇಳಿಸ್ಬೇಕಿತ್ತು, ಅದನ್ನ ಕೇಳಿಸಿದ್ರು ಕೂಡ ಕಿಚ್ಚ ಸುದೀಪ್ ಅವರು. ಸೊ ಅದು ಕೂಡ ಒಂದು ಒಳ್ಳೆ ಮ್ಯಾಟರು. ಗೈಸ್, ಇದ್ರ ಬಗ್ಗೆ ಮಾತಾಡೋಣಂತೆ. ಗೈಸ್, ಇವಾಗ ಮಿಕ್ಕಿರುವಂಥ ಐದು ಸ್ಪರ್ಧಿಗಳಲ್ಲಿ ಅಂದರೆ ಫಸ್ಟ್ ಟೈಮ್ ಅನಿಸುತ್ತೆ ಇದು. ಯಾಕಂದರೆ ನೀವು ಸೀಸನ್ ಒನ್ ಅಂತ ನೋಡ್ಕೊಂಬಂದರೆ ಟೋಟಲಾಗಿ ಫಿನಾಲಿ ವಾರಕ್ಕೆ ಐದು ಜನ ಮಾತ್ರ ಬರ್ತಾಯಿದ್ರು. ಬಟ್ ಈ ಸತಿ ಟೋಟಲಾಗಿ ಬಂದು ಆರು ಜನನ ಕರ್ಕೊಂಬಂದವ್ರೆ. ಅದರಲ್ಲಿ ಒಬ್ಬ ಕಂಟೆಸ್ಟೆಂಟ್ನ ಮಾತ್ರ ಇವಾಗ ಇವತ್ತಿನ ಒಂದು ಶನಿವಾರ ಎಪಿಸೋಡಲ್ಲಿ ತೆಗ್ದಿರೋದು ಗೈಸ್. ಬಟ್ ಈ ರೀತಿಯಾಗಿ ಯಾವತ್ತೂ ಕೂಡ ಆಗಿಲ್ಲ. ಯಾಕಂದರೆ ಟೋಟಲಾಗಿ ಐದು ಜನ ಇರ್ತಾಯಿದ್ರು ಟಾಪ್ ಫೈವಲ್ಲಿ, ಅಂದರೆ ಫಿನಾಲಿ ವಾರಕ್ಕೆ. ಆ ಟಾಪ್ ಫೈವ್ ಬಂದು ಇಬ್ಬರು ಜನನ ಅಂದರೆ ಇಬ್ಬರು ಜನನ ಬಂದು ಶನಿವಾರದ ಎಪಿಸೋಡಲ್ಲಿ ಈಚೆ ಕರೆದು, ಸೊ ಸಂಡೇ ಎಪಿಸೋಡ್ಗೆ ಮೂರು ಜನ ಮಾತ್ರ ಇರ್ತಾಯಿದ್ದು. ಸೊ ಆ ಮೂರು ಜನದಲ್ಲಿ ಒಬ್ಬರನ್ನ ಅಂದರೆ ಆ ಮೂರು ಜನದಲ್ಲಿ ಮತ್ತೆ ಒಬ್ಬರನ್ನ ಎಲಿಮಿನೇಟ್ ಮಾಡಿ, ಸೊ ಕಿಚ್ಚ ಸುಬ್ ಸುದೀಪ್ ಅವ್ರ ಮನೆ ಒಳಗಡೆ ಹೋಗಿ ಇಬ್ಬರು ಜನನ ಕರ್ಕೊಂಬಂದು ಅವ್ನ ಕೈ ಎತ್ತುವಂಥ ಒಂದು ಪ್ರೊಸೆಸ್ ನಡೀತಾ ಇತ್ತು. ಬಟ್ ಈ ಸತಿ ಕ ಕಂಪ್ಲೀಟ್ ಡಿಫ್ರೆಂಟಾಗೇ ಇದೆ. ಇನ್ಫ್ಯಾಕ್ಟ್ ಏನು ಹ್ಯಾಪಿ ಬಿಗ್ ಬಾಸ್ ಅಂತ ಏನಂತೂ ಸೊ ಮೇ ಬಿ ಅದು ಇವಾಗ ಆಗ್ತಾಯಿದೆ ಅನಿಸುತ್ತೆ. ಯಾಕಂದರೆ ಕಂಟೆಸ್ಟೆಂಟ್ಗಳು ಈಚೆ ಕಳಿಸ್ತಾ ಇಲ್ಲ, ಅವ್ರನ್ನ ಸ್ವಲ್ಪ ಸಂತೋಷದಿಂದ ಇರೋ ಥರ ನೋಡ್ಕೋತಾ ಇದ್ದಾರೆ. ಓಕೆ, ಅದು ಕೂಡ ಎಲ್ಲನೂ ಓಕೆ. ಪ್ಲಸ್ ನಿಜವಾಗ್ಲೂ ತುಂಬಾ ತುಂಬ ಡಿಫ್ರೆಂಟ್ ಇದೆ ಈ ಸೀಸನ್ ಕೂಡ. ಇನ್ಫ್ಯಾಕ್ಟ್ ಹತ್ತನೇ ಸೀಸನ್ ಅಂತ ಕಿಚ್ಚ ಸುದೀಪ್ ಅವರು ಕೂಡ ಮೆನ್ಷನ್ ಮಾಡಿ ಹೇಳ್ತಾರೆ ಅಲ್ಲಿ. ಅಂದರೆ ಇವಾಗ ಸೀಸನ್ ಒನ್ ಅಂದರೆ ಸೀಸನ್ ಒನ್ ಯಾವ ರೀತಿ ಎಲ್ಲರೂ ತಲೆಯಲ್ಲಿ ಉಳ್ಕೊಂಡಿದ್ಯೋ ಅದೇ ರೀತಿಯಾಗಿ ಸೀಸನ್ ಟೆನ್ ಕೂಡ ಉಳ್ಕೊಳ್ಳುತ್ತೆ ಅಂತ ಹೇಳಿದರು. ಅದು ಕೂಡ ಒಂದು ನಿಜ ಮಾತೆ, ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸತ್ಯವಾದ ಮಾತೆ ಅದು ಕೂಡ. ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗ್ಬೋದು? ಸೊ ಮನೇಲಿ ಮಿಕ್ಕಿರೋದು ಬಂದು ಇವಾಗ ನಮ್ಮ ವರ್ತೂರ್ ಸಂತೋಷ್ ಅವರಿದ್ದಾರೆ, ಪ್ರತಾಪ್, ವಿನಯ್, ಕಾರ್ತಿಕ್ ಮತ್ತು ಪ್ರತಾಪ್ ಅವರು. ಸೊ ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗ್ತಾರೆ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಅದೇ ರೀತಿಯಾಗಿ ನಿಮ್ಮ ಪ್ರಕಾರ ಟಾಪ್ ಟೂಲ್ಲಿ ಯಾರು ಬರ್ಬೋದು ಅಂತ ಗೈಸ್ ಮೊದಲೇ ನಿಮ್ಮ ಕಿಚ್ಚ ಸುದೀಪ್ ಅವ್ರು ಮೆನ್ಷನ್ ಮಾಡಿ ಹೇಳಿದ್ದಾರೆ ಅಲ್ಲಿ. ಯಾಕಂದರೆ ಅಂದರೆ ಆರು ಜನ ಟೋಟಲ್ ಆಗಿದ್ರು ನಿನ್ನೆ. ಇನ್ಫ್ಯಾಕ್ಟ್ ತುಕಾಲಿ ತುಕಾಲಿ ರೀಚ್ ಬರೋಕ್ಕಿಂತ ಮುಂಚೆ ಸುದೀಪ್ ಅವ್ರು ಮೆನ್ಷನ್ ಮಾಡಿ ಹೇಳ್ತಾರಲ್ಲಿ, ಈ ಆರು ಜನಗಳಲ್ಲಿ ಟಾಪ್ ಐದು ಮೆಂಬರ್ಸ್ಗೆ ಒಂದು ಕೋಟಿಗಿಂತ ಜಾಸ್ತಿ Votes ಬಂದಿದೆ ಅಂತ. ಗೈಸ್, ನಿಜವಾಗ್ಲೂ ಶಾಕಿಂಗ್ ನ್ಯೂಸ್ ಅದು. ಅಲ್ಲ, ಒಂದು ಕೋಟಿ ಅಂದರೆ ಏನು ಆಟ ಆಡೋ ಮಾತು ಅದು. ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಸೀಸನ್ ಎಂಟರಲ್ಲಿ ನಮ್ಮ ಮಂಜು ಪಾವಗಡ ಇರ್ತಾರಲ್ವ, ಸೊ ಆ ಸೀಸನಲ್ಲಿ ಟಾಪ್ ಟೂಲ್ಲಿ ಬಂದು ಮಂಜು ಪಾವಗಡ ಮತ್ತು ಅರವಿಂದ್ ಕೆ ಪಿ ಅವರು ಇರ್ತಾರೆ. ಅದರಲ್ಲಿ ವಿನ್ನರ್ ಆದಂಥ ಮಂಜುಗೆ ಬಿದ್ದಂಥ Votes ಅರವತ್ತಾರು ಲಕ್ಷ ಬಿದ್ದಿರುತ್ತೆ. ಅದ ಅದಾದಮೇಲೆ ಮತ್ತು ರನ್ನರ್ ಬಂದಂಥ ಇವರು ಅರವಿಂದ್ ಕೆ ಪಿ ಅವ್ರಿಗೆ ಬಂದು ಅರವತ್ನಾಲ್ಕೂವರೆ ಲಕ್ಷ ಬಿದ್ದಿರುತ್ತೆ. ಸೊ ಅರವತ್ನಾಲ್ಕೂವರೆ ಲಕ್ಷ ಅರವತ್ತಾರು ಲಕ್ಷ ಅಷ್ಟೇ ಇತ್ತು. ಎಪ್ಪತ್ತು ಅಂದರೆ ಅಂದರೆ ಎಷ್ಟು ಎಪ್ಪತ್ತು ಎಪ್ಪತ್ತೈದು ಲಕ್ಷ ಕೂಡ ಕ್ರಾಸ್ ಮಾಡಿದ್ದಿಲ್ಲ. ಬಟ್ ಈ ಸೀಸನಲ್ಲಿ ಒಂದು ಅಂದರೆ ಈ ಸೀಸನಲ್ಲಿ ಅಂತ ಎಷ್ಟಪ್ಪ ಎಷ್ಟು ನಾಲ್ಕೈದು ವಾರಗಳ ಹಿಂದೆನೂ ಕೂಡ ಒಂದು ಎಲಿಮಿನೇಷನಲ್ಲಿ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ ಅಲ್ಲಿ, ಮೇ ಬಿ ಪ್ರತಾಪ್ ಅಥವಾ ಸಂಗೀತಾಗೆ ಎಷ್ಟು ಎಪ್ಪತ್ತೆರಡು ಲಕ್ಷದ ಚಿಲ್ಲರೆ ಓಟ್ಗಳು ಬಿದ್ದಿತ್ತು ಅಂತ. ಸೊ ಒಂದು ಕೋಟಿ ಒಟ್ಟು ಫಿನಾಲೆಯಲ್ಲಿ ಅಂದರೆ ಆಶ್ಚರ್ಯ ಆಶ್ಚರ್ಯ ಪಡುವಂಥ ಸಂಗತಿ ಅಲ್ಲ ಅದು. ಯಾಕಂದರೆ ಡೆಫಿನೆಟ್ಲಿ ಬಿದ್ದಿರುತ್ತೆ. ಇನ್ಫ್ಯಾಕ್ಟ್ ಅವರು ಪರ್ಟಿಕ್ಯುಲರ್ ಆ ನಂಬರ್ ಆಫ್ Votes ಕೂಡ ತೋರಿಸ್ತೇನೆ ಅಂತ ಹೇಳಿದ್ದಾರೆ.
ಅಂದರೆ ಗೈಸ್, ಟಾಪ್ ಫೈವಲ್ಲಿ ಒಂದು ಕೋಟಿಗಿಂತ ಜಾಸ್ತಿ Votes ಅಂದರೆ, ಸೊ ನನ್ನ ಪ್ರಕಾರ ಟಾಪ್ ಟೂಗೆ ಮೇ ಬಿ ಎರಡು ಕೋಟಿಗಿಂತ ಜಾಸ್ತಿ ಬಂದಿರುತ್ತೆ. ಇನ್ಫ್ಯಾಕ್ಟ್ ನಾನು ಅಲ್ಲಿ ನಿನ್ನೆ ನೋಡ್ತಾ ಇದ್ದೆ, ಸಂಗೀತ, ಪ್ರತಾಪ್ ಮತ್ತು ಕಾರ್ತಿಕ್ ಅವರ ಅದೊಂದು ಅಂದರೆ ಒಂದು ಗ್ರಾಫ್ ಥರ ಹಾಕಿದಾಗ ಏನು ಇತ್ತಲ್ಲ ಅದು ಓಟ್ಗಳು ಓಟ್ಗಳು ತುಂಬ ತುಂಬ ಫಾಸ್ಟಾಗಿ ಓಡ್ತಾ ಇತ್ತು. ತುಂಬ ಸರ್ಪ್ರೈಸಿಂಗ್ ಆಗಿದೆ. ಮೇ ಬಿ ವರ್ತೂರ್ ಮತ್ತು ವಿನಯ್ ಅವ್ರನ್ನ ಈಚೆ ಕರೀತಾರೆ ಅನಿಸುತ್ತೆ. ಟಾಪ್ ತ್ರೀಲಿ ನನ್ನ ಪ್ರಕಾರ ಸಂಗೀತ, ಪ್ರತಾಪ್ ಮತ್ತು ಕಾರ್ತಿಕ್ ಅವರು ಇರ್ತಾರೆ. ಗೈಸ್, ಟಾಪ್ ಟೂಲಿ ಡೆಫಿನೆಟ್ಲಿ ಸಂಗೀತ ಅವರು ಕೂಡ ಇದ್ದೇ ಇರ್ತಾರೆ. ಬಟ್ ಇವಾಗ ನನ್ನ ನನಗೆ ಅನಿಸ್ತಾ ಇರೋದು ಸಂಗೀತನೇ ವಿನ್ನರ್ ಮಾಡಿಸ್ತಾರೆ ಅಂತ. ಮೇ ಬಿ ಹೇಳಕ್ಕೆ ಬರಲ್ಲ. ಪ್ರತಾಪ್ನ ಟಾಪ್ ತ್ರೀಲಿ ಅಂದರೆ ಪ್ರತಾಪ್ನ ಒಂದು ಟಾಪ್ ತ್ರೀಲಿ ಇಟ್ಕೊಂಡು ಸೊ ತರ್ಡ್ ಪ್ಲೇಸಲ್ಲಿ ಕೊಡ್ಬೋದು ಅನಿಸುತ್ತೆ. ಸೊ ಸೆಕೆಂಡ್ ಪ್ಲೇಸಲ್ಲಿ ಮೇ ಬಿ ಕಾರ್ತಿಕ್ ಅಥವಾ ಸಂಗೀತ ಇಬ್ಬರಲ್ಲಿ ಯಾರು, ತುಂಬಾ ತುಂಬ ಕನ್ಫ್ಯೂಸಿಂಗ್ ಇದೆ ಗೈಸ್. ಇನ್ಫ್ಯಾಕ್ಟ್ ನಿನ್ನೆ ಒಂದು ಫೇಕ್ ನ್ಯೂಸ್ ಕೂಡ ಬಂದಿತ್ತು, ಅಂದರೆ ವರ್ತೂರ್ ಸಂತೋಷ್ ಅವರು ಕೂಡ ಮನೆಯಿಂದ ಈಚೆ ಬಂದಿದ್ದಾರೆ ನಾ ನಾಲ್ಕನೇ ಪ್ಲೇಸಲ್ಲಿ. ಇನ್ಫ್ಯಾಕ್ಟ್ ವರ್ತೂರವ್ರಿಗಿಂತ ಮುಂಚೆನೇ ವಿನಯ್ ಗೌಡ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಕೇಳಿದ ತಕ್ಷಣ ಶಾಕ್ ಆಗಿ ಹೋಯ್ತು ನನಗೆ. ಯಾಕಂದರೆ ವಿನಯ್ ಗೌಡ ಅವರು ಅಂದರೆ ಗೈಸ್ ಟಾಪ್ ಫೈವಲ್ಲಿ ಬರುವಂಥ ಸ್ಪರ್ಧೆ ಅಂತೂ ಅಲ್ಲ. ಯಾಕಂದರೆ ನೀವು ನೋಡಿರ್ಬೋದು, ಪ್ರತಾಪ್ ಹೈಲೈಟ್ ಆಗಬೇಕಂದ್ರೂ ಕೂಡ ವಿನಯ್ ಅವರಿದ್ದರು ಅಲ್ಲಿ. ಕಾರ್ತಿಕ್ ಹೈಲೈಟ್ ಆಗೋ ಕೂಡ ಒಂದು ರೀತಿಯಾದಂಥ ವಿನಯ ಕಾರಣ. ಸಂಗೀತಗಂತೂ ಗೊತ್ತು ನಿಮಗೆ, ವಿನಯಿಂದನೇ ಹೈಲೈಟ್ ಆಗಿದ್ದು. ಅಂದರೆ ಅವ್ರು ಆಟ ಆಡಿದ್ದಾರೆ, ಅವ್ರು ಆಟ ಆಡಿಲ್ಲ ಸುಮ್ಮ ಸುಮ್ಮನೆ ಇವಾಗ ಹೈಲೈಟ್ ಅಂದರೆ ವಿನಯಿಂದನೇ ಎಲ್ಲರೂ ಹೈಲೈಟ್ ಆಗಿದ್ದಾರೆ ಅಂತಲ್ಲ. ಅವರವರ ಪಾತ್ರ ಅಂತೂ ಅದನ್ನೆಲ್ಲ ಕ್ಲಿಯರಾಗಿ ಮಾಡಿದ್ದಾರೆ. ಬಟ್ ಅವರ ಒಂದು ಪಾತ್ರ ಎತ್ತಿ ತೋರಿಸ್ಬೇಕಾಗಿತ್ತು ಅಂದರೆ ಅಲ್ಲಿ ವಿನಯ್ ಅವರ ಪಾತ್ರ ಕೂಡ ತುಂಬ ತುಂಬ ಇಂಪಾರ್ಟೆಂಟ್ ಇತ್ತು ಅಲ್ಲಿ. ಸೊ ಡೆಫಿನೆಟ್ಲಿ ನನ್ನ ಪ್ರಕಾರ ಟಾಪ್ ತರ್ಡ್ ಅಥವಾ ಫೋರ್ತ್ ಪ್ಲೇಸಲ್ಲಿ ವಿನಯ್ ಅವರಿದ್ದರೆ ಅವ್ರಿಗೇನೋ ಒಂದು ಬೆಲೆ ಕೊಟ್ಟಂಗೆ ಆಗುತ್ತೆ. ಬಟ್ ಹೇಳಕ್ಕೆ ಬರಲ್ಲ ಗೈಸ್, ವಿನ್ನರ್ ಆದರೂ ಕೂಡ ಆಗ್ಬೋದು, ಯಾಕಂದರೆ ಎಂಟರ್ಟೈನ್ಮೆಂಟಲ್ಲಿ ಸಖತ್ತಾಗಿದ್ದರು. ಎಸ್, ಅದಾದಮೇಲೆ ಅದೇ ನಿಮ್ಮ ಪ್ರಕಾರ ತಿಳಿಸಿ. ಸೊ ಟಾಪ್ ತ್ರೀ ಯಾರು ಬರ್ಬೋದು, ಟಾಪ್ ಟೂಲಿ ಯಾರು ಇರ್ಬೋದು, ವಿನ್ನರ್ ಯಾರು ಆಗ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಇಶಾನಿ ಮತ್ತು ರಕ್ಷಕ್ ಅವ್ರ ಮ್ಯಾಟ್ರಿಗೆ ಬಂದರೆ, ಸೊ ಗೈಸ್, ಅಂದರೆ ರಕ್ಷಕ್ ಬುಲೆಟ್ ಅವರು ಜಸ್ಟ್ ಬರೀ ಪ್ರತಾಪ್ ಅವ್ರಿಗೆ ಕೊಟ್ಟಂಥ ಸ್ಟೇಟ್ಮೆಂಟ್ ಮಾತ್ರ ಅಲ್ಲ ಮನೇಲಿ. ಇನ್ಫ್ಯಾಕ್ಟ್ ಅವರು ಈಚೆ ಕೂಡ ಕೊಟ್ಟಂತ ಅಂದರೆ ಈಚೆ ಈಚೆಗಡೆ ಕೂಡ ಇಂಟರ್ವ್ಯೂಲ್ಲಿ ಹೇಳಿದಂಥ ಮಾತುಗಳು ತುಂಬ ಬೇಜಾರು ಅನ್ನಿಸ್ತು. ಯಾಕಂದರೆ ಅಲ್ಲಿ ಒಬ್ಬ ಇಂಟರ್ವ್ಯೂ ಒಂದು ಕಾರಲ್ಲಿ ಹೋಗೋ ಕೇಳ್ತಾರೆ ಅವ್ರಿಗೆ, ಅಂದರೆ ನೀವು ಇಷ್ಟು ಬೇಗ ಮನೆಯಿಂದ ಈಚೆ ಬರ್ತಾಯಿದ್ರ ಅಂತ ಕೇಳಿದಾಗೆ ನನಗೆ ಅದೆಲ್ಲ ಗೊತ್ತಿಲ್ಲ, ನಾನು ಎಲ್ಲ ಮಾಡಿದೆ, ಮನೇಲಿ ಹಾಡು ಹೇಳಿದ್ದೀನಿ, ಡ್ಯಾನ್ಸ್ ಮಾಡಿದ್ದೀನಿ, ಟಾಸ್ಕ್ ಆಡಿದ್ದೀನಿ, ಎಲ್ಲರ ಜೊತೆ ಕೂಡ ಚೆನ್ನಾಗಿದ್ದೀನಿ. ಇನ್ಫ್ಯಾಕ್ಟ್ ನಾನು ಏನಾದರೂ ಏನಾದರೂ ಇನ್ನೊಂದು ವಾರ ಉಳ್ಕೊಂಡ್ರೆ ಯಾರಿಗಾದ್ರೂ ಹೊಡೆದ್ಬಿಟ್ಟು ಬರಬೇಕಿತ್ತು ಅಷ್ಟೇ ನಾನು ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಯಾರು ಗುರು ಹೊಡಿತಾರಲ್ಲಿ ಅಂದರೆ ಈಚೆ ಏನಾದರೂ ಮಾಡ್ಕೋಬೋದು ಅವರು. ಬಟ್ ಅಲ್ಲಿ ಬಿಗ್ ಬಾಸ್ ಅಂತ ಮನೆ ಅಂತ ಬಂದಾಗ ಕಿಚ್ಚ ಸುದೀಪ್ ಅವರು ಒಬ್ಬರು ಇರ್ತಾರಲ್ಲಿ. ಸೊ ಅವರು ಒಬ್ಬ ಮೇನ್ ಹೆಡ್ಡಲ್ಲಿ. ಇನ್ಫ್ಯಾಕ್ಟ್ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಥರ ನಮ್ಮ ಕನ್ನಡಗೆ, ಅಂದರೆ ನಮ್ಮ ಕನ್ನಡ ಬಿಗ್ ಬಾಸ್ ಒಂದು ಟೀಮ್ಗೆ. ಅದೇ ರೀತಿಯಾಗಿ ಅಂದರೆ ಇನ್ ಇನ್ಫ್ಯಾಕ್ಟ್ ಆ ಒಂದು ಯಾವುದಪ್ಪ ಒಂದು ವೋಟಿಂಗ್ಗಳ ವಿಷಯದಲ್ಲೂ ಕೂಡ ತುಂಬ ತುಂಬ ಫೇಕಾಗಿ ಅಂತ ಹೇಳ್ತಾರೆ ಅವರಲ್ಲಿ. ಅಂದರೆ ನನಗೆ ಬಿದ್ದಿರೋಂಥ ಓಟ್ಸ್ಗಳು ಎಷ್ಟು ಅದು ಕೂಡ ಗೊತ್ತಿಲ್ಲ ನನಗೆ, ಸೊ ತುಂಬ ಫೇಕ್ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡ್ತಾರೆ. ಅದಕ್ಕೆ ಕಿಚ್ಚ ಸುದೀಪ್ ಅವರು ಕ್ಲಿಯರಾಗಿ ರಿಪ್ಲೈ ಕೊಟ್ಟಿದ್ದಲ್ಲಿ ಫೇಕ್ ಅಂತ ಏನೂ ಇರಲ್ಲ ಸೊ ಅಂತ ಹೇಳಿ. ಗೈಸ್, ನಿಮ್ಗೆ ಏನು ಅನಿಸುತ್ತೆ? ಸೊ ನಿಮ್ಮ ಪ್ರಕಾರ ರಕ್ಷಕರು ಕೊಟ್ಟಂಥ ಸ್ಟೇಟ್ಮೆಂಟ್ ಕರೆಕ್ಟ್ ಅನ್ಸುತ್ತಾ ಅಥವಾ ರಾಂಗ್ ಅನ್ಸುತ್ತಾ? ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಇನ್ನೂ ಒಂದು ಅಂದರೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥ ಯಾವುದೇ ಒಂದು ನ್ಯೂಸ್ಗಳನ್ನ ಕೂಡ ನಂಬಕ್ಕೆ ಹೋಗಬೇಡಿ. ಇನ್ಫ್ಯಾಕ್ಟ್ ನಾನು ಇನ್ಫ್ಯಾಕ್ಟ್ ನಾನು ಕೂಡ ಒಂದು ಆರ್ ಕೆ ಅಂದರೆ ಆರ್ ಕೆ ಕ್ರಿಯೇಷನ್ ಅಂತ ಒಂದು ಚಾನಲ್ ಇದೆ. ಸೊ ಅವ್ರನ್ನ ಅವ್ರು ಅವ್ರನ್ನ ತುಂಬ ತುಂಬ ಟ್ರಸ್ಟ್ ಮಾಡ್ತಾಯಿದ್ದೆ ಬೈ ಗೈಸ್. ಬಟ್ ಅಂದರೆ ಬಿಗ್ ಬಾಸ್ ಸ್ಟಾರ್ಟ್ ಆದ ಕೂಡ ಫಸ್ಟ್ ಟೈಮ್ ಅವರು ನಿನ್ನೆ ಒಂದು ಫಾಲ್ಸ್ ಸ್ಟೇಟ್ಮೆಂಟ್ ಥರ ಕೊಟ್ಟರು. ಅಂದರೆ ಅದು ತಪ್ಪು ಅಂತ ಹೇಳ್ತಲ್ಲ, ಇನ್ಫ್ಯಾಕ್ಟ್ ಎಲ್ಲ ಯೂಟ್ಯೂಬರ್ಸು ಮತ್ತು ಎಲ್ಲ ಇನ್ಸ್ಟಾಗ್ರಾಮ್ ಪೇಜಸ್ ಕೂಡ ಅದನ್ನೇ ಫಾಲೋ ಮಾಡಿದ್ದು. ಅಂದರೆ ವಿನಯ್ ಅವರು ಈಚೆ ಬಂದಿದ್ದಾರೆ ಐದನೇ ಪ್ಲೇಸಲ್ಲಿ, ವರ್ತೂರ್ ಅವರು ಕೂಡ ನಾಲ್ಕನೇ ಪ್ಲೇಸಲ್ಲಿ ಈಚೆ ಬಂದಿದ್ದಾರೆ ಅಂತ. ಬಟ್ ನಿನ್ನೆ ಆದಂಥದ್ದು ಬರೀ ಒಂದೇ ಒಂದು ಎಲಿಮಿನೇಷನ್ ಮಾತ್ರ. ಸೊ ಈ ಒಂದು ಇವಾಗ ಸಂಡೇದ ಒಂದು ಎಪಿಸೋಡ್ ಅಂದರೆ ಒಂದು ಶೂಟಿಂಗ್ ಏನಿದೆ ಅದು ಬಂದು ಇವಾಗ ಸಂಡೇ ಬೆಳಿಗ್ಗೆ ಸ್ಟಾರ್ಟ್ ಆಗುತ್ತೆ ಒಂದು ಹತ್ತು ಗಂಟೆ ಆದಮೇಲಿಂದ.
ಸೊ ಇನ್ನೂವರೆಗೂ ಕೂಡ ಯಾರೂ ಕೂಡ ಔಟ್ ಆಗಿಲ್ಲ. ಮನೆಯಲ್ಲಿರುವಂಥ ಐದು ಸ್ಪರ್ಧಿಗಳೇನಿದ್ದಾರೆ, ಪ್ರತಾಪ್ ಆಯಿತು, ವಿನಯ್, ಕಾರ್ತಿಕ್ ಆಯಿತು, ಸಂಗೀತ ಮತ್ತು ವರ್ತೂರ್ ಸಂತೋಷ್ ಅವರು ಐದು ಜನ ಕೂಡ ಸೇಫ್ ಆಗಿದ್ದಾರೆ. ಸೊ ತುಕಾಲಿ ಒಬ್ಬರು ಮಾತ್ರ ಈಚೆ ಬಂದಿದ್ದು. ಬಟ್ ತುಂಬ ಪೋಸ್ಟ್ಗಳಲ್ಲೂ ಕೂಡ ನೋಡಿದೆ ನಾನು, ಸಂಗೀತ ಕೂಡ ಔಟ್ ಆಗಿದ್ದಾರೆ ಬಿಗ್ ಬಾಸ್ ಮನೆಯಿಂದ. ಇನ್ಫ್ಯಾಕ್ಟ್ ಕಾರ್ತಿಕ್ ವಿನ್ನೇ ಅದೇ ಕಾರ್ತಿಕ್ ಅವರು ವಿನ್ ಆಗಿದ್ದಾರೆ ಅಂತ ತುಂಬ ಪೋಸ್ಟ್ಗಳನ್ನ ಹಾಕಿದ್ರು. ಗೈಸ್, ಅದೆಲ್ಲ ನಂಬುವಂಥ ಟೈಮ್ ಅಲ್ಲ. ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು ಅಷ್ಟು ಅಂದರೆ ಅಂದರೆ ಗೈಸ್ ಮಿನಿಮಮ್ ಅಂದರೆ ಎಷ್ಟಪ್ಪ, ಒಂದು ಆರೂವರೆಯಿಂದ ಏಳು ಗಂಟೆ ಆದರೂ ಬೇಕಾಗುತ್ತೆ ನಮಗೆ ಯಾರು ವಿನ್ನರ್ ಆಗಿದ್ದಾರೆ ಅಂತ ತಿಳ್ಕೊಳ್ಳೋಕ್ಕೆ. ಆರೂವರೆಯಿಂದ ಏಳು ಗಂಟೆ ಅಥವಾ ಒಂದು ಏಳುವರೆ ಎಂಟು ಗಂಟೆವರೆಗೂ ಕೂಡ, ಅಂದರೆ ಅಂದರೆ ಒಂದು ಎಂಟು ಗಂಟೆಗೆಲ್ಲ ಗೊತ್ತಾಗ್ಬಿಡುತ್ತೆ. ಸೊ ಗೊತ್ತಾದ ತಕ್ಷಣ ಫಸ್ಟ್ ವೀಡಿಯೋ ಮಾಡ್ತೇನೆ ಅಂತ. ಗೈಸ್, ಇವತ್ತಿನ ಎಪಿಸೋಡ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಅಂದರೆ ಒಂದು ಸಂಡೇ ಎಪಿಸೋಡ್ ಬಂದು ನಿನ್ನೆದು ಕೂಡ ಸಖತ್ತಾಗಿತ್ತು. ಇನ್ಫ್ಯಾಕ್ಟ್ ಅವರ ಫ್ಯಾನ್ಗಳ ರಿಯಾಕ್ಷನ್ ನೋಡಿದಾಗ ಗೊತ್ತಾಗಿರುತ್ತೆ ನಿಮಗೆ ಯಾವ ಲೆವೆಲಿಗೆ ಕ್ರೇಜ್ ಇತ್ತು ಅಂತ. ನಮ್ಮ ವಿನಯ್ ಗೌಡ ಅವ್ರದ್ದು ಯಾವುದಪ್ಪ ಅದು ನ್ಯೂಯಾರ್ಕ್ ಒಂದು ಅದು ಸ್ಕ್ವೇರ್ ಇದೆ ಅಲ್ವಾ ಇದ್ರದ್ದು, ಅದೊಂದು ನೇಮೇ ಮರ್ತೋಗಿದೆ ನಾನು. ಅಲ್ಲಿ ಹಾಕಿದ್ದಾರೆ ಅಂದರೆ ಒಂದು ಗ್ರೇಟ್ ವ್ಯಾಲ್ಯೂ ಕೊಡೋ ಅವರು ಸಿಕ್ಕಿರೋದು ಇವಾಗ. ಅದಾದಮೇಲೆ ಸಂಗೀತ ಅವ್ರು ಬಂದು ಏನದು ಲಯನಸ್ ಆಫ್ ಕರ್ನಾಟಕ ಅಂತ ಹಾಕಿದ್ದು ಬೇರೆ ಲೆವೆಲಲ್ಲೇ ಇತ್ತು. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಗೈಸ್. ಯಾರು ಈಚೆ ಕರಿತಾರೆ ಅಂತಲೂ ಕೂಡ ಹೇಳೋದು ಕಷ್ಟ ಆಗಿದೆ ಇವಾಗ. ಯಾಕಂದರೆ ಎಲ್ಲರೂ ಕೂಡ ಡಿಸರ್ವಿಂಗ್ ಇದ್ದಾರೆ ಟಾಪ್ ಟೂಲ್ ಬರೋದಕ್ಕೆ. ಇನ್ಫ್ಯಾಕ್ಟ್ ನೀವು ನೋಡಿರ್ಬೋದು, ವರ್ತೂರವರೊಬ್ಬರನ್ನ ಬೇಕಾದ್ರೆ ಈಚೆ ತೆಗಿಬೋದು, ಬಟ್ ಅವರು ಕೂಡ Votes ಜಾಸ್ತಿ ಬಂದಿರೋ ಕಾರಣದಿಂದಾಗಿ ಸೊ ಅವರು ಕೂಡ ಡಿಸರ್ವಿಂಗ್ ಇದ್ದಾರೆ. ಸೊ ಈ ಐದು ಜನಗಳಲ್ಲಿ ಯಾರು ಬೇಕಿದ್ರೂ ವಿನ್ನರ್ ಆಗ್ಬೋದು. ಇವಾಗ ನಿಮ್ಮ ಲಾಸ್ಟ್ ಸೀಸನಲ್ಲಿ ನೋಡಿದರೆ ಅಂದರೆ ಅಂದರೆ ಎಂಟನೇ ಸೀಸನ್ ತಗೊಳ್ಳಿ ನೀವು, ಮಂಜು ಮಂಜು ಪಾವಗಡ ಅಥವಾ ಅರವಿಂದ್ ಕೆ ಪಿ ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ವಿನ್ನರ್ ಆಗ್ತಾರೆ ಅಂತ ಹೇಳ್ತಾ ಇದ್ರು. ಲಾಸ್ಟ್ ಸೀಸನಲ್ಲಿ ಕೂಡ ನೋಡಿದಾಗ ನಮ್ಮ ಇವರು ರೂಪೇಶ್ ಶೆಟ್ಟಿ ಅವರು ಅಥವಾ ನಮ್ಮ ರಾಕೇಶ್ ಅಡಿಗ ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಆಗ್ತಾರೆ ಅಂತ ಹೇಳ್ತಾ ಇದ್ರು. ಬಟ್ ಈ ಸೀಸನ್ನಲ್ಲಿ ಇವಾಗೇನು ಐದು ಜನ ಇದ್ದಾರೆ, ಐದು ಜನನೂ ಕೂಡ ವಿನ್ನರ್ ಆಗುವಂಥ ಒಂದು ಕ್ಯಾಂಡಿಡೇಟ್ಗಳೇ. ಯಾರನ್ನೂ ಕೂಡ ಈಸಿಯಾಗಿ ಅಂದರೆ ಟಾಪ್ ಫೈವಿಂದ ತೆಗಿತೇನೆ, ಟಾಪ್ ತ್ರೀಯಿಂದ ತೆಗಿತೇನೆ ಅಂತ ಹೇಳೋ ಕ್ಯಾಂಡಿಡೇಟ್ ಅಲ್ಲ. ಸೊ ನೋಡೋಣ ಸಿಗೋಣ. ಸೊ ಸಿಗೋಣ ಸ್ಟುಡಿಯೋಲಿ. ಬಾಯ್.